ಚಳಿಗಾಲದಲ್ಲಿ ಬರ್ತಕ್ಕಂಥ ಕಿವಿ ಸಮಸ್ಯೆಗಳು, ಡ್ರೈನೆಸ್ ಇಂದ ಅಲ್ಲಿ ಸೂಕ್ಷ್ಮ ನರ ಇರ್ತಲ್ಲ, ಅದು ಡ್ರೈ ಆಗಿ ಟಿನಿಟಸ್ ಶಬ್ದ ಅಂತ ಬರ್ತದೆ, ಗುಯ್ ಅಂತ ಶಬ್ದ ಬರ್ತದೆ. ಇನ್ನು ಕೆಲವರಲ್ಲಿ ಕಿವಿ ಸೋರ್ತದೆ, ಇನ್ಫೆಕ್ಷನ್ ಆಗುತ್ತೆ. ಇನ್ನು ಕೆಲವರಲ್ಲಿ ವಿಪರೀತ ಕಿವಿ ನೋವು ಬರ್ತದೆ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidya shree channabasavanna. Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ರ ಮುರುಕಟ್ಟಿ. ಆದ್ಮೇಲೆ ಇವತ್ತಿನ ಸಂಚಿಕೆಯಲ್ಲಿ ಚಳಿಗಾಲದಲ್ಲಿ ಬರ್ತಕ್ಕಂಥ ಕಿವಿ ಸಮಸ್ಯೆಗಳು, ಡ್ರೈನೆಸ್ ಇಂದ ಅಲ್ಲಿ ಸೂಕ್ಷ್ಮ ನರ ಇರ್ತಲ್ಲ, ಅದು ಡ್ರೈ ಆಗಿ ಟಿನಿಟಸ್ ಶಬ್ದ ಅಂತ ಬರ್ತದೆ, ಗುಯ್ ಅಂತ ಶಬ್ದ ಬರ್ತದೆ. ಇನ್ನು ಕೆಲವರಲ್ಲಿ ಕಿವಿ ಸೋರ್ತದೆ, ಇನ್ಫೆಕ್ಷನ್ ಆಗುತ್ತೆ. ಇನ್ನು ಕೆಲವರಲ್ಲಿ ವಿಪರೀತ ಕಿವಿ ನೋವು ಬರ್ತದೆ. ಇನ್ನು ಕೆಲವರಲ್ಲಿ ವರ್ಟಿಗೋ ಸಮಸ್ಯೆ ಬರ್ತದೆ. ಇಂಥವು ಯಾವ ಸಮಸ್ಯೆಗಳು ಬರಬಾರ್ದಂದ್ರೆ ಪ್ರಿಕಾಷನರಿ ಆಗಿ ನಾವು ಈ ಮನೆ ಮದ್ದನ್ನು ಮಾಡ್ಕೊಳ್ಬೋದು. ಬಂದವರು ಕೂಡ ಈ ಮನೆ ಮದ್ದಿನಿಂದ ಪ್ರಾರಂಭಿಕ ಹಂತದಲ್ಲಿದ್ದರೆ ಗುಣ ಆಗ್ತದೆ. ಜಾಸ್ತಿ ಟಿನಿಟಸ್ ಶಬ್ದ ಜಾಸ್ತಿ ಆಗಿತ್ತು, ವರ್ಟಿಗೋ ಜಾಸ್ತಿ ಆಗಿತ್ತು, ಆಮೇಲೆ ಕಿವಿ ನೋವು ಜಾಸ್ತಿ ಆಗಿತ್ತು ಅಂದ್ರೆ ಅದಕ್ಕೆ ನಮ್ಮಲ್ಲಿ ಉತ್ತಮವಾದ ಔಷಧಿಗಳಿದಾವೆ. ಇದುವರೆಗೂ ನಾವು ಕೊಟ್ಟವರಿಗೆ ಯಾರಿಗೂ ನೆಗೆಟಿವ್ ರಿಸಲ್ಟ್ ಇಲ್ಲ. 100ಕ್ಕೆ 100ರಷ್ಟು ಜನರಿಗೆ ಇದುವರೆಗೂ ವಾಸಿಯಾಗಿದೆ. ಇನ್ನು ಮುಂದೆ ಗೊತ್ತಿಲ್ಲ, ಎಷ್ಟು ಜನರಿಗೆ ಕೊಟ್ಟಿದೆ ಅಷ್ಟು ಜನರಿಗೆ ಒಳ್ಳೇದಾಗಿದೆ. ಆ ಕಿವಿಯ ನರದ ಸಮಸ್ಯೆಗಳಿಗೆ ಒಂದು ಅದ್ಭುತವಾಗಿರ್ತಕ್ಕಂಥ ಔಷಧಿಯನ್ನ, ಅನುಭೂತ ಔಷಧಿಯನ್ನ ನಾವು ತಯಾರಿಸಿದೆ. ಅದನ್ನ ತಾವು ಬಳಸ್ಬೋದು. ಪ್ರಾರಂಭಿಕ ಹಂತದಲ್ಲಿದ್ದರೆ ಮನೆ ಮದ್ದು ಮಾಡ್ಕೊಂಡು ನೋಡಿ, ವಾಸಿ ಆಗದೆ ಇದ್ರೆ ವರ್ಟಿಗೋ, ಆಮೇಲೆ ಟಿನಿಟಸ್ ಶಬ್ದ, ಕಿವಿ ಸೋರೋದು ವಾಸಿ ಆಗದೆ ಇದ್ರೆ, ಕಿವಿನೂ ವಾಸಿ ಆಗದಿದ್ರೆ ಆಯುರ್ವೇದ ಔಷಧಿಗಳನ್ನ ನಮ್ಮ ಆಶ್ರಮಕ್ಕೆ ಬಂದು ತಾವು ತೆಗೆದುಕೊಳ್ಬೋದು. ಮನೆ ಮದ್ದು ನೋಡೋಣ ಹೇಗೆ ಅಂತ ಹೇಳಿ. ಒಂದು 3ರಿಂದ 4 ಬೆಳ್ಳುಳ್ಳಿಯನ್ನ, ನಾಟಿ ಬೆಳ್ಳುಳ್ಳಿಯನ್ನ ಜಜ್ಜಿ ಪೇಸ್ಟ್ ತಯಾರಿಸ್ಕೊಳ್ಳಿ. ಅಂದ್ರೆ ಒಂದು 40-50 ಎಸಳು ಆಗ್ಬೇಕದು. ಅದನ್ನ ಜಜ್ಜಿ ಪೇಸ್ಟ್ ತಯಾರಿಸ್ಕೊಳ್ಳಿ. ಅದನ್ನ ಆ ಪೇಸ್ಟ್ ಅನ್ನ ಒಂದು 100 ml ಕೊಬ್ಬರಿ ಎಣ್ಣೆಯಲ್ಲಿ ಹಾಕಿ ಕುದಿಸಿ. ಅದು ಕುದ್ದು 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 ಅದರೆಲ್ಲ ಅಂಶನ ಅದ್ರಲ್ಲಿ ಬಿಡ್ತದೆ. ಆಮೇಲೆ ಅದನ್ನ ಸೋಸಿ ಇಟ್ಕೊಳ್ಳಿ, ಶೋಧಿಸಿ ಇಟ್ಕೊಳ್ರಿ. ಅದನ್ನ ಸೋಸಿ ಇಟ್ಕೊಂಡಾಗ ಆ ಎಣ್ಣೆಯನ್ನ ಕಿವಿಗೆ ರಾತ್ರಿ ಮಲಗಬೇಕಾದ್ರೆ ಒಂದು 8-8 ಹನಿ ಹಾಕಿ. ಇವತ್ತು ಬಲಗಿವಿಗೆ ಹಾಕಿದ್ರೆ ನಾಳೆ ಎಡಗಿವಿಗೆ ಹಾಕ್ಬೇಕಂದ್ರೆ ಹಿಂಗ್ ಹಾಕೊಂಡಾಗ ಹಿಂಗೆ ಮಲ್ಕೋಬೇಕಲ್ಲ, ಮತ್ತೆ ನಿದ್ದೆಯಲ್ಲಿ ಆ ಕಡೆ ಈ ಕಡೆ ತಿರುಗಿ ನಡೀತದೆ. ಆದ್ರೆ ಮಲ್ಕೋಬೇಕಾದ್ರೆ ಹಿಂಗೆ ಮಲ್ಕೊಳ್ಳೋದು, ಅಂದ್ರೆ ಒಳಗೆಲ್ಲ ಅಬ್ಸರ್ವ್ ಆಗ್ಲಿ ಅಂತ. ಹೀಗೆ ಇದಕ್ಕೆ ಕರ್ಣಪುರಾಣ ಚಿಕಿತ್ಸೆ ಅಂತ ಕರಿತೇವೆ ನಾವು. ಇದನ್ನ ನೀವು ಮಾಡ್ಕೊಂಡ್ರೆ, ಅಥವಾ ಆಯುರ್ವೇದದಲ್ಲಿ ಬಿಲ್ವಾದಿ ತೈಲ ಅಂತ ಸಿಗುತ್ತೆ, ಅದನ್ನ ಹಾಕೊಂಡ್ರೆ ಇಂಥ ಸಮಸ್ಯೆಗಳಿಗೆ ಪರಿಹಾರ. ಪ್ರಾರಂಭಿಕ ಹಂತದಲ್ಲಿ ಇದ್ರೆ, ಜಾಸ್ತಿ ಆಗಿದ್ರೆ ಈ ಕಿವಿಗೆ ಡ್ರಾಪ್ ಹಾಕೊಳ್ಳೋ ಮುನ್ನ ಒಂದು ಎಚ್ಚರಿಕೆ, ಕಿವಿಲಿ ಹೋಲ್ ಆಗಿರಬಾರ್ದು. ಹೋಲಾದ್ರೆ ಹಾಕೋಬಾರ್ದು, ಇಲ್ಲಾಂದ್ರೆ ನಡೀತದೆ. ಮನೆ ಮದ್ದು ಮಾಡ್ಕೊಳ್ಳಿ. ಇಲ್ಲ ಅಂದ್ರೆ ಜಾಸ್ತಿ ಆಗಿತ್ತಂದ್ರೆ ಆಯುರ್ವೇದ ಔಷಧಿಗಳನ್ನ ನಮ್ಮ ಆಶ್ರಮಕ್ಕೆ ನೇರವಾಗಿ ಸಂಪರ್ಕ ಮಾಡಿ ಆ ಔಷಧಿಗಳನ್ನ ಬಳಸೋದ್ರ ಮೂಲಕ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಮಾಹಿತಿ ಇಷ್ಟವಾದಲ್ಲಿ ವಿಚಾರಗಳನ್ನ ಶೇರ್ ಮಾಡಿ, ದಯವಿಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಕ್ಕಂಥ ವಿನಂತಿಯನ್ನು ಮಾಡ್ಕೊಳ್ಳೋದು. ಯಾಕಂದ್ರೆ ನಿಮ್ಮ ಪ್ರೀತಿ ವಿಶ್ವಾಸನೇ ನಮಗೆ ಶಕ್ತಿ. ನೀವು ನಮ್ಮ ಚಾನೆಲ್ಗೆ ತುಂಬಾ ದೊಡ್ಡ ಸಪೋರ್ಟ್ ಮಾಡಿದಿರ. ಈ ಸಪೋರ್ಟ್ ಅನ್ನ ಇನ್ನೂ ನಿಮ್ ಕೈಲಾದಷ್ಟು ಮಾಡಿ. ಯಾಕಂದ್ರೆ ಮುಂದಿನ ಪೀಳಿಗೆಗೆ ಒಳ್ಳೊಳ್ಳೆ ವಿಚಾರಗಳನ್ನ ಕೊಟ್ಟು ಹೋಗೋದು ನಮ್ಮ ನೈತಿಕ ಜವಾಬ್ದಾರಿ ಕೂಡ ಆಗಿದೆ. ಇಲ್ಲಾಂದ್ರೆ ಹಿರಿಯರು 100 ವರ್ಷ ಬದುಕ್ತಿದ್ರು, ನಾವೀಗ 50 ವರ್ಷ 60 ವರ್ಷಕ್ಕೆ ಸಾಯ್ತಾ ಇದ್ದೀವಿ. ಮುಂದೆ 30-40 ವರ್ಷಕ್ಕೆ ಸಾಯ್ಬಾರ್ದಲ್ಲ. ಮಕ್ಕಳಿಗೆ ಆಸ್ತಿ, ಮನೆ, ಮಠ, ಒಳ್ಳೆ ಗೌರ್ಮೆಂಟ್ ಜಾಬ್ ಕೊಡ್ಸಿದ್ರೆ ಸೆಟಲ್ಮೆಂಟ್ ಆಗಲ್ಲ ಜೀವನ. ಅವರಿಗೆ ಆರೋಗ್ಯ ಜ್ಞಾನ ಕೊಡ್ಬೇಕು ಅಂತ ಜ್ಞಾನ ಕೊಡ್ತಕ್ಕಂಥ ಈ ಚಾನಲ್ ಸರಿ ಅನಿಸಿದ್ರೆ, ನಾವು ಹೇಳೋದು ಸತ್ಯ ಅನಿಸಿದ್ರೆ ನೀವು ದಯವಿಟ್ಟು ಇದಕ್ಕೆ ಸಪೋರ್ಟ್ ಮಾಡಿ, ಇದನ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಆತ್ಮೀಯರೇ, ನಮ್ಮ ಆಶ್ರಮದಲ್ಲಿ 5 ದಿನದ ಆರೋಗ್ಯ ಶಿಬಿರ ನಡೀತದೆ. ಆ ಶಿಬಿರಕ್ಕೆ ಕುಟುಂಬ ಸಮೇತರಾಗಿ ಭಾಗವಹಿಸಿ ಅಲ್ಲಿ ಆರೋಗ್ಯ ಜ್ಞಾನ ಹೇಳ್ಕೊಡ್ತೀವಿ. ಯಾವ ಆಹಾರದಿಂದ ಯಾವ ರೋಗ ವಾಸಿ ಆಗುತ್ತೆ, ಯಾವ ಮನೆ ಮದ್ದಿನಿಂದ ಯಾವ ರೋಗ ವಾಸಿ ಆಗುತ್ತೆ, ಆಮೇಲೆ ಪಂಚಮಹಾಭೂತಗಳು, ಸಪ್ತಧಾತುಗಳು, ತ್ರಿದೋಷಗಳಂದ್ರೇನು, ಆಹಾರ ವಿಜ್ಞಾನದ ಪ್ರಕಾರ ನಮ್ಮ ಆರೋಗ್ಯವನ್ನ ನಾವು ಹೇಗೆ ಸರಿಯಾಗಿ ಇಟ್ಕೊಳ್ಬೇಕು, ರೋಗಶಾಸ್ತ್ರ, ಪ್ಯಾಥೋಫಿಸಿಯಾಲಜಿ ಹೇಗೆ ತಿಳ್ಕೊಬೇಕು, ಇದನ್ನೆಲ್ಲ ಅಲ್ಲಿ ನಿಮಗೆ ಪ್ರಾಕ್ಟಿಕಲ್ ಆಗಿ ತಿಳಿಸ್ಕೊಡ್ತೇವೆ. ಯೋಗ, ಪ್ರಾಣಾಯಾಮ, ಧ್ಯಾನವನ್ನು ಹೇಳ್ಕೊಡ್ತೇವೆ. ಆ ಶಿಬಿರಕ್ಕೆ ತಾವೆಲ್ಲರೂ ಬರೋದ್ರ ಮೂಲಕ ತಮ್ಮ ಕುಟುಂಬದ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಳ್ಬೋದು. ಈಗಾಗಲೇ ರೋಗದ ಸಮಸ್ಯೆಯಿಂದ ಬಳಲ್ತಾ ಇರೋರು, BP, sugar, thyroid ಇಂಥವೆಲ್ಲ ಜೀವನ ಪರ್ಯಂತ ಔಷಧಿ ತೆಗೆದುಕೊಳ್ಳುವುದನ್ನ ನಿಲ್ಲಿಸಬಹುದು ನಾವು ಹೇಳ್ದಂಗೆ ಕೇಳಿದ್ರೆ. ಮತ್ತೆ ಮುಂದೆ ಸಮಸ್ಯೆಗಳು ಬರಬಾರ್ದಂದ್ರೆ ಯಾರು ಔಷಧಿ ಕೊಡಲ್ಲ, ಬಂದ ಮೇಲೆ ಔಷಧಿ ಕೊಡ್ತಾರೆ. ಸಮಸ್ಯೆಗಳೇ ಬರದಂತೆ ಹೇಗಿರ್ಬೇಕು ಅನ್ನೋದನ್ನು ಕೂಡ ಈ ಶಿಬಿರದಲ್ಲಿ ನಾವು ತಿಳಿಸ್ತೇವೆ. ಆಸಕ್ತರು ಆ ಶಿಬಿರಕ್ಕೆ ಭಾಗವಹಿಸಿ. ತಮ್ಮೆಲ್ಲರಿಗೂ ಶರಣ ಶರಣ.